ಇವತ್ತು ನಮ್ಮ ಕಾರ್ಯಕ್ರಮಗಳು ಏನೇ ಮಾಡಿದ್ರೂ ಕೂಡ ಜನವನ್ನು ಸೇರಿಸೋದು ಬಹಳ ಕಷ್ಟ ಇದೆ. ನಾವು ಎಲ್ಲರೂ ಮಾತಾಡ್ತೇವೆ, ಇನ್ನು ನಾವು ಮಾತಾಡ್ತೇವೆ, ನೀವು ಮಾತಾಡ್ತೇವೆ, ಎಲ್ಲರೂ ಮಾತಾಡ್ತೇವೆ. ರಾಜಕಾರಣಿಗಳು ಸರಿ ಇಲ್ಲ, ಎಲ್ಲರೂ ಭಾರಿ ಸುಳ್ಳು ಹೇಳ್ತಾರೆ, ಏನು ರಾಜಕಾರಣಿಗಳು ಮಡಮರಿಯ ಅಂತ ಹೇಳ್ತೇವೆ. ಆದರೆ ರಾಜಕಾರಣಿಗಳು ಸುಳ್ಳು ಹೇಳೋ ರಾಜಕಾರಣಿಗಳು ಬಂದ ಲಕ್ಷಾಂತರ ಜನ ಸೇರ್ತಾರೆ. ನಾವು ಸತ್ಯ ಹೇಳ್ತೇವೆ ಅಂತ ಎಲ್ಲರಿಗೂ ಸ್ವಾಮಿಗಳು ಭಾಳ ಸತ್ಯ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ ಅಂತ ಆ ಸ್ವಾಮಿಗಳು ಬಂದ 4 ಜನ ಬರ್ತಾರೆ. ಸತ್ಯಕ್ಕೆ ಬೆಲೆ ಇದೆಯೋ ಸುಳ್ಳಿಗೆ ಬೆಲೆ ಇದೆಯೋ? ಹೇಗಾಗಿದೆ ಇವತ್ತು ವ್ಯವಸ್ಥೆ? ಸುಮ್ಮನೆ ಒಂದು ಕಥೆಯನ್ನು ಹೇಳಿ ನಾ ಮಾತನ್ನು ಮುಕ್ತಾಯ ಮಾಡ್ತೀವಿ, ಸಮಯ ಆಯಿತು ಅನಿಸುತ್ತೆ. ಪೂಜ್ಯರು ಮಾತಾಡೋರಿದ್ದಾರೆ. ಸುಳ್ಳು ಮತ್ತು ಸತ್ಯ ಎರಡಿದ್ದು, ಸುಳ್ಳು ಮತ್ತು ಸತ್ಯ. ಒಂದಿನ ಎರಡೂ ಸೇರಿಕೊಂಡು ಹೊಳೆ ದಂಡಿಗೆ ಸ್ನಾನಕ್ಕೆ ಹೋದವು. ಇವೆರಡೂ ಸ್ನಾನಕ್ಕೆ ಹೋದವು. ಸತ್ಯ ಏನು ಮಾಡ್ತು, ತನ್ನ ಬಟ್ಟೆಯನ್ನು ಒಂದು ಕಡೆ ಬಿಚ್ಚಿಡ್ತು. ಈ ಸುಳ್ಳು ಏನು ಮಾಡ್ತು, ಅದು ತನ್ನ ಹತ್ರನೇ ಅಲ್ಲಿ ಹತ್ರನೇ ಎರಡು ಬಟ್ಟೆ ಬಿಚ್ಚಿಟ್ಟು ಸ್ನಾನಕ್ಕೆ ಹೋದವು. ಈ ಸುಳ್ಳು ಏನು ಮಾಡ್ತು, ಬೇಗನೆ ಎದ್ದು ಬಂತು. ಸತ್ಯ ಏನು ಅಲ್ಲೇ ಸ್ನಾನ ಮಾಡ್ತಾ ಇತ್ತು, ಈ ಸುಳ್ಳು ಬೇಗನೆ ಎದ್ದು ಬಂತು. ಬೇಗನೆ ಎದ್ದು ಬಂದು ಏನು ಮಾಡ್ತು, ಆ ಸತ್ಯದ ಬಟ್ಟೆಯನ್ನು ಹಾಕ್ಕೊಳ್ತು. ಹಾಕ್ಕೊಂಡು ಸೀದಾ ಹೋಯ್ತು ಊರೊಳಗೆ. ಆಮೇಲೆ ಈ ಸತ್ಯ ಎದ್ದು ಬಂತು. ಎದ್ದು ಬಂದು ನೋಡುತ್ತೆ, ಅದು ಸುಳ್ಳಿನ ಬಟ್ಟೆ. ಸುಳ್ಳಿನ ಬಟ್ಟೆ ಹಾಕ್ಕೊಂಡ್ರೆ ಸ್ವಾಭಿಮಾನ ಕೆಟ್ಟು ಹೋಗುತ್ತೆ, ಸತ್ಯವನ್ನ ಅನುಕರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹೇಗೆ ಮಾಡೋದು ಅಂತ ಹೇಳಿ ಹಾಗೆ ಹೋದರೆ ಗೌರವ ಹಾಳಾಗುತ್ತೆ, ಮಾನ ಮರ್ಯಾದೆ ಹಾಳಾಗುತ್ತೆ. ಹೇಗೆ ಮಾಡಬೇಕು ಅಂತ ಹೇಳಿ ಗೊತ್ತಾಗದೇನೆ ಆ ಗಿಡದ ಹತ್ರ ಹೋಗಿ ಒಂದು ಪದರೆಯಲ್ಲಿ ಮರಿಯಲ್ಲಿ ಆಗಿ ನಿಂತುಕೊಳ್ಳುತ್ತೆ. ಇದೇನು ಮಾಡ್ತು, ರಾಜಾರೋಷವಾಗಿ ಸುಳ್ಳು ಆ ಸತ್ಯದ ಬಟ್ಟೆಯನ್ನು ಹಾಕ್ಕೊಂಡು ಊರೆಲ್ಲ ಅಡ್ಡಾಡ್ಕೊಂಬಂತು, ನಾನೇ ಸತ್ಯ ಅನ್ನಂಗೆ. ಅರ್ಥ ಆಯ್ತು ಅಂತ ನಿಮಗನಿಸುತ್ತೆ. ಈ ಜಗತ್ತಿನ ಒಳಗಡೆ ಎಷ್ಟೋ ವೇಷಗಳು ಅದು ಸತ್ಯದ್ದಾಗಿದೆ, ಆದ್ರ ಒಳಗಡೆ ಸುಳ್ಳೇ ಇದೆ, ಸುಳ್ಳೇ ಇದೆ ಇವತ್ತು. ಹಾಗಾಗಿ ನಾವು ಬಾಹ್ಯವಾಗಿ ಇವತ್ತು ಅಂತರಂಗದಲ್ಲಿ ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಹಿನ್ನೆಲೆ ಮೇಲೆ ನಾವು ಇವತ್ತು ಸತ್ಯವನ್ನ, ಇವತ್ತು ನೀವು ಹೇಳ್ತೀರಿ, ಎಲ್ಲರನ್ನು ಗೌರವಿಸ್ತೀರಿ, ಎಲ್ಲರೂ ಹೆಸರು ಹಾಕ್ಸಿದ್ದೀರಿ, ಎಲ್ಲರೂ ಮಾಡಿದ್ದೀರಿ, ಆದ್ರೆ ಅವ್ರು ಯಾರು ಬರ್ತಾರಾ? ಬರಲ್ಲ. ಏ ಸಂಘಟನೆ ಅಲ್ವಲ್ಲ, ಕನ್ನಡ ಸಂಘಟನೆ ಅಲ್ವಾ, ಅವ್ರದ್ದು ಇದ್ದದ್ದೇ ಬಿಡಿ ಅಂತಾರೆ ಅವರು. ಅಂದ್ರೆ ನಿಮ್ಮನ್ನ ತಳಮಟ್ಟದಲ್ಲಿ ಇವತ್ತು ನೋಡ್ತಾ ಇದ್ದಾರೆ. ನನ್ನ ಭಾಷೆಯ ಹೋರಾಟಗಾರರು ಅಂತ ಹೇಳಿ ಗೌರವ ಕೊಡುವಂಥ ಮಟ್ಟಕ್ಕೆ ಇವತ್ತು ಮೇಲ್ಮಟ್ಟದವ್ರು ಬರಬೇಕು. ಯಾಕೆ ಎಲ್ಲರಿಗೂ ಬೇಕಲ್ಲ ಇದು ಮಾತೃಭಾಷೆ. ಭಾಷೆಯನ್ನು ಕಲಿಸಿದೆ, ವ್ಯವಹಾರವನ್ನು ಕಲಿಸಿದೆ, ಅನ್ನವನ್ನು ಹಾಕುವಂಥ ಬದುಕನ್ನು ಕಲಿಸಿದೆ.
ಎಲ್ಲವನ್ನು ಕಲಿಸಿದೆ ಅಂದ ಮೇಲೆ ಇದಕ್ಕೆ ನಾನು ಗೌರವ ಕೊಡದೆ ಹೋದರೆ ಹೇಗೆ ಅನ್ನುವಂಥ ಭಾವನೆಯನ್ನು ಇವತ್ತು ನಾವೆಲ್ಲರೂ ಅಧಿಕಾರಿಗಳಿಂದ ಹಿಡಿದು, ರಾಜಕಾರಣಿಗಳಿಂದ ಹಿಡಿದು, ಶಾಲೆ ವಿದ್ಯಾರ್ಥಿಗಳಿಂದ ಹಿಡಿದು, ಶಾಲೆ ಶಿಕ್ಷಕರಿಂದ ಹಿಡಿದು ಎಲ್ಲರೂ ಇದನ್ನು ಏಕ ಮನೋಭಾವನೆಯಿಂದ ಕಂಡಾಗ ಮಾತ್ರ ಈ ಸಂಸ್ಕೃತಿಯನ್ನಾಗಲಿ ಭಾಷೆಯನ್ನಾಗಲಿ ಉಳಿಸ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಇದಕ್ಕೆ ನನಗೂ ಸಂಬಂಧ ಇಲ್ಲ, ಇದಕ್ಕೂ ನನಗೂ ಅರ್ಥನೇ ಆಗೋದಿಲ್ಲ, ಇದನ್ನು ಕಟ್ಕೊಂಡು ನನಗೇನಾಗಬೇಕಾಗಿದೆ ಅನ್ನೋ ಕೀಳು ಮನೋಭಾವನೆಯನ್ನು ನಾವು ಬೆಳೆಸ್ಕೊಂಡ್ವಿ ಅಂದರೆ ಈ ಭಾಷೆಗೆ ಮುಂದೊಂದಿನ ಇದು ಬಹಳ ತಾಪತ್ರೆಯಲ್ಲಿ ಸಿಕ್ಕಾಕೊಳ್ಳುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅದರಿಂದ ಆಚೆಗೆ ನಾವು ಈ ಭಾಷೆಯನ್ನು ತರಬೇಕಾಗಿದೆ. ಇದರಿಂದ ನಾವು ಎಲ್ಲರೂ ಕೂಡ ವ್ಯಾವಹಾರಿಕವಾಗಿ ಇವತ್ತು ನಾವು ನೋಡಬೇಕಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅಂಥ ಒಂದು ವಿಚಾರವನ್ನು ನಾವು ನೀವೆಲ್ಲರೂ ಸಂಘಟನಾತ್ಮಕವಾಗಿ ನಿಮ್ಮ ಹಳ್ಳಿ ಹಳ್ಳಿಯಲ್ಲಿ ಜಾತಿ ಸಂಘರ್ಷ ಬಿಡಿ, ಧರ್ಮದ ಸಂಘರ್ಷ ಬಿಡಿ, ಇನ್ಯಾವ್ಯಾವುದೋ ಸಂಘರ್ಷಗಳಿಗೆ ಭಾಗವಹಿಸೋದನ್ನು ಬಿಟ್ಬಿಡಿ. ನಾವು ಈ ದೇಶದ ಒಳಗಡೆ ಇದ್ದೀವಿ ಅಂದರೆ ದೇಶಾಭಿಮಾನವನ್ನು ಪ್ರೀತಿಸಿ, ಈ ನಾಡಿನೊಳಗಡೆ ನೆಲೆಸಿದ್ದೀವಿ ಅಂದರೆ ನಾಡನ್ನು ಪ್ರೀತಿಸಿ, ಈ ನಾಡಿನ ಒಳಗಡೆ ಇರುವಂಥ ಪ್ರತಿಯೊಬ್ಬರನ್ನು ಪ್ರೀತಿಸಿ. ಅದೇ ಒಂದು ವಿಶ್ವಧರ್ಮ, ಅದೇ ಒಂದು ನಮ್ಮ ನಾಡಿನ ಸಂಸ್ಕೃತಿ ಎನ್ನುವಂಥದ್ದನ್ನು ಹೇಳ್ತಾ ಅದನ್ನು.